ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ನಮ್ಮ ಮನೆ ಎಷ್ಟು ನೀಟಾಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೋ ಹಾಗೆ ಅಡುಗೆ ಮನೆಯೂ ಕೂಡ ಅಷ್ಟೇ ಕ್ಲೀನ್ ಆ್ಯಂಡ್ ನೀಟಾಗಿ ಯಾವಾಗಲೂ ಇರಬೇಕು ಅಂತ ನಾವು ಯಾವಾಗಲೂ ಆಸೆ ಪಡ್ತೀವಿ. ಅದರಲ್ಲೂ ನಾವು ಆಲ್ಮೋಸ್ಟ್ ಟೈಮ್ನ ನಾವು ಅಡುಗೆ ಮನೆಯಲ್ಲೇ ಸ್ಪೆಂಡ್ ಮಾಡೋದ್ರಿಂದ ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು, ನೀಟಾಗಿರಬೇಕು, ತುಂಬ ಚೆನ್ನಾಗಿರಬೇಕು ಅಂತ ಖಂಡಿತವಾಗ್ಲೂ ಎಲ್ರಿಗೂ ಆಸೆ ಇರುತ್ತೆ. ಹಾಗಾಗಿ ಇವತ್ತು ನಿಮ್ಮ ಜೊತೆ ನಾನೊಂದು ಟಿಪ್ಸ್ನ ಶೇರ್ ಮಾಡ್ಕೊಳ್ಳೋಣ. ನಾವು ಪ್ರತಿನಿತ್ಯ ಅಡುಗೆ ಮಾಡಬೇಕಿದ್ರೆ ಜಾಸ್ತಿ ನಾವು ಕೌಂಟರ್ ಟಾಪ್ನೇ ಬಳಸ್ತೀವಿ. ಯಾಕಂದರೆ ತರಕಾರಿ ಕಟ್ ಮಾಡೋಕ್ಕಾಗಿರ್ಬೋದು, ಅಡುಗೆ ಮಾಡೋಕ್ಕಾಗಿರ್ಬೋದು, ಗ್ಯಾಸ್ ಕೂಡ ಆ Countertop ಮೇಲೆ ಇರೋದ್ರಿಂದ ನಾವು ಆಲ್ಮೋಸ್ಟ್ ಅಲ್ಲೇ ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ ತುಂಬ ಗಲೀಜಾಗಿರುತ್ತೆ Countertop. ಅದರಲ್ಲೂ ತುಂಬ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ನ ಬಳಸ್ತಿರ್ತೀವಿ, ಆದರೂ ಕೂಡ ಡರ್ಟ್ ಹೋಗ್ತಿರಲ್ಲ. ಗ್ರಾನೈಟ್ ಮೇಲೆ, ಅದರಲ್ಲೂ ಗ್ರಾನೈಟ್ Countertop ಮೇಲಂತೂ ಕೆಲವೊಂದ್ಸಲ ಡಾರ್ಕ್ ಕಲೆಗಳು ಹಾಗೆ ಉಳ್ಕೊಂಡ್ಬಿಟ್ಟಿರತ್ತೆ. ಅಂಥ ಕಲೆಗಳನ್ನ ನಾನು ಯಾವ ರೀತಿ ನಾವು ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು, ಬೇಗ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಒಂದು ಟಿಪ್ಸ್ನ ಶೇರ್ ಮಾಡೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ನೋಡಿ, ನಾನು ಇದಕ್ಕೆ ಒಂದು ಬೌಲ್ನ ತಗೊಂಡಿದ್ದೀನಿ. ಅದಕ್ಕೆ ನಾನು ಡೆಟಾಲ್ನ ಬಳಸ್ತಿದ್ದೀನಿ. ಡೆಟಾಲ್ ಯಾಕೆ ಬಳಸ್ತಿದ್ದೀನಿ ಅಂದರೆ ಡೆಟಾಲಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರೋದ್ರಿಂದ ಗ್ರಾನೈಟಿಗಂತೂ ತುಂಬ ಒಳ್ಳೆಯದು. ಗ್ರಾನೈಟಲ್ಲಿ ಯಾವುದೇ ರೀತಿಯಾದಂಥ dirts ಇದ್ರೂ ಕೂಡ, ಡಾರ್ಕ್ ಕಲೆಗಳಿದ್ರೂ ಕೂಡ ಡೆಟಾಲ್ ಅಂತೂ ಅದನ್ನು ಬೇಗ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಇದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದು ಕೌಂಟರ್ ಟಾಪಿಗಂತಾನೇ ಅಲ್ಲ, ನೀವು ಗ್ರಾನೈಟ್ ಮೇಲೆ ಯಾವ ಥರದ್ದೇ ಡರ್ಟ್ ಇದ್ರೂ, ಇವನ್ ನಾವು ಮನೆ ಒಳಗಡೆ ಗ್ರಾನೈಟ್ನ ಹಾಕ್ಸಿರ್ತೀವಿ ಅಂದರೆ ಫ್ಲೋರಿಂಗಿಗೆಲ್ಲ, ಅವಾಗಲೂ ಕೂಡ ನೀವು ಇದನ್ನ ಬಳಸ್ಬೋದು. ಈ ಲಿಕ್ವಿಡ್ನ ಬಳಸಿದ್ರೆ ಖಂಡಿತವಾಗ್ಲೂ ಬೇಗ ಡರ್ಟ್ ಹೋಗುತ್ತೆ ಅಂತಾನೆ ಹೇಳ್ಬೋದು. ನನಗೆ ಕಮೆಂಟ್ ಮಾಡಿದ್ದೀರಾ ಅವರು, ನನಗೆ ಗ್ರಾನೈಟ್ ಮೇಲೆ ಆ ಕಲೆಗಳು ಹಾಗೆ ಕುತ್ಕೊಂಡ್ಬಿಟ್ಟಿರತ್ತೆ, ಏನೇ ಮಾಡಿದ್ರು ಹೋಗ್ತಿಲ್ಲ, ಯಾವುದೇ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರು ಹೋಗ್ತಿಲ್ಲ ಅಂತ. ಖಂಡಿತವಾಗ್ಲೂ ಇದನ್ನ ಒಂದ್ಸಲ ಟ್ರೈ ಮಾಡಿ ನನಗೆ ಯಾವ ಥರ ಆಗಿದೆ ಅಂತ ತಿಳಿಸಿ. ನೋಡಿ, ಇದಕ್ಕೆ ನಾನು ಒಂದು ಬೌಲಿಗೆ ಡೆಟಾಲ್ನ 2 ಮುಚ್ಚಳದಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿದ್ಮೇಲೆ ನಾವು ಏನು ಪ್ರತಿನಿತ್ಯ ಅಡುಗೆಗೆ ಬಳಸ್ತೀವಲ್ಲ ಇದು ಸೋಡಾನ, ಅದನ್ನು ಪ್ರತಿನಿತ್ಯ ಅಂದರೆ ಅಡುಗೆಗೆ ಬಳಸೋವಂಥ ಸೋಡಾನ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಈ ಸೋಡಾ ಅಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಕ್ಲೀನಿಂಗಿಗಂತೂ. ಒಂಥರ ಆ್ಯಸಿಡ್ ಥರಾನೇ ವರ್ಕ್ ಆಗುತ್ತೆ ಅಂದರೆ ತಪ್ಪಾಗಲ್ಲ. ಆಲ್ಮೋಸ್ಟ್ ನಾನು ಎಲ್ಲ ಕ್ಲೀನಿಂಗಿಗೂ ಸೋಡಾ ಬಳಸ್ತೀನಿ. ಸೋಡಾ ಅಂತೂ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನಾನು ಸ್ವಲ್ಪ ವಿನೇಗರ್ನ ಹಾಕ್ಕೊಳ್ತಾ ಇದ್ದೀನಿ. ವಿನೇಗರ್ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಸೋಡಾ ಜೊತೆ ಅದನ್ನು ಮಿಕ್ಸ್ ಮಾಡಿದಾಗ ಯಾವ ಥರ ಅದು ರಿಯಾಕ್ಟ್ ಆಗ್ತಿದೆ ಅಂತ ನೀವೇ ನೋಡ್ಬೋದು. ಇದು ಒಂಥರ ಆ್ಯಸಿಡ್ ಥರಾನೇ ವರ್ಕ್ ಆಗುತ್ತೆ. ನೋಡಿ, ಇದನ್ನೆಲ್ಲ ಹಾಕೊಂಡ್ಮೇಲೆ ಅಂದರೆ ನಾವು ಡೆಟಾಲ್ನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ವಿನೇಗರ್ ಸೋಡಾ ಪೌಡ್ರನ್ನ ಹಾಕಿದ್ಮೇಲೆ ಇದಕ್ಕೆ ನಾವು ಏನು ಸರ್ಫ್ನ ಬಳಸ್ತೀವಲ್ಲ ಬಟ್ಟೆ ತೊಳೆಯೋಕ್ಕೆ, ಏನು ಸೋಪಿನ ಪೌಡ್ರನ್ನ ಬಳಸ್ತೀವಲ್ಲ, ಅದನ್ನು ನಾನು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಸೋಪಿನ ಪುಡಿ ಹಾಕಲಿಲ್ಲ ಅಂದರೂ ಕೂಡ ನೀವು ಪ್ರತಿನಿತ್ಯ ಏನಾದರೂ ಪಾತ್ರೆ ತೊಳೆಯೋಕ್ಕೆ ವಿಮ್ ಲಿಕ್ವಿಡ್ ಯಾವುದಾದ್ರೂ ಬಳಸ್ತಿದ್ರೆ ಅದನ್ನು ಕೂಡ ಹಾಕ್ಬೋದು. ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಕ್ಲೀನ್ ಆಗೋಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ನಾನು ಒಂದು ಟೇಬಲ್ ಸ್ಪೂನಷ್ಟು ಪೌಡ್ರನ್ನ ಅಂದರೆ ಸರ್ಫ್ನ ಹಾಕಿದ್ಮೇಲೆ ಅದಕ್ಕೆ ನಾನು ಈನೋ ಪೌಡ್ರನ್ನ ಹಾಕೋತಾ ಇದ್ದೀನಿ. ಈನೋನು ಕೂಡ ಅಷ್ಟೇ ತುಂಬ ಆ್ಯಸಿಡ್ ಥರನೇ ವರ್ಕ್ ಆಗುತ್ತೆ. ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡ್ದೇ ನಾವು ಇದನ್ನು ಆ್ಯಸಿಡ್ ಥರನೂ ವರ್ಕ್ ಮಾಡ್ಬೋದು. ಇವಾಗ ಕೆಲವೊಬ್ಬರು ಮನೆಯಲ್ಲಿ ತುಂಬ ರೀತಿ ಕೆಲವು ಕೆಮಿಕಲ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿರ್ತೀವಿ. ಆದರೂ ಕೆಲವೊಂದು ಸಲ ಅಷ್ಟು ಕ್ಲೀನಾಗಿ ಡರ್ಟ್ ಎಲ್ಲ ಹೋಗ್ತಿರಲ್ಲ. ಹಾಗಾಗಿ ಒಂದು ಸಲ ಈ ಲಿಕ್ವಿಡ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗತ್ತೆ. ಬೇಗ ಅಂದರೆ ಬೇಗ ಎಷ್ಟು ಕ್ವಿಕ್ಕಾಗಿ ಎಲ್ಲ ಕಲೆಗಳು ಮಾಯ ಆಗತ್ತೆ ಅಂತ ನೀವೇ ನೋಡ್ಬೋದು. ನೋಡಿ, ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಮ್ಮ ಲಿಕ್ವಿಡ್ ರೆಡಿ ಆಯಿತು. ಇದಕ್ಕೆ ಜಾಸ್ತಿ ಅಮೌಂಟ್ ಹಾಕೋ ನೆಸೆಸಿಟಿ ಇರಲ್ಲ, ಅಥವಾ ಜಾಸ್ತಿ ದುಡ್ಡು ಕೊಟ್ಟು ನಾವು ತೊಗೊಂಡು ಬರೋ ಅಂಥ ಯಾವ ಪ್ರಾಡಕ್ಟ್ಸ್ನು ನಾವು ಇಲ್ಲಿ ಯೂಸ್ ಮಾಡ್ತಿಲ್ಲ. ಮನೆಯಲ್ಲಿ ಸುಲಭವಾಗಿ ಸಿಗುವಂಥ ಪದಾರ್ಥಗಳನ್ನೇ ಬಳಸ್ಕೊಂಡು ನಾನು ಇದನ್ನು ಪ್ರಿಪೇರ್ ಮಾಡ್ತಿದ್ದೀನಿ. ನೋಡಿ, ಏನು ಲಿಕ್ವಿಡ್ನ ಬಳಸಿದೀವಲ್ಲ, ಮಾಡಿದೀವಲ್ಲ, ಅದನ್ನು ಈ ಥರ ಒಂದು ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಂಡು ಕೂಡ ನೀವು ಇಟ್ಕೋಬೋದು. ಅದನ್ನು ಪ್ರತಿನಿತ್ಯ ಕೂಡ ನೀವು ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬಹುದು. ನಾನು ನೋಡಿ ಇವಾಗ ಸದ್ಯಕ್ಕೆ ನಿಮಗೆ ತೋರಿಸಿರೋದ್ರಿಂದ ಆ ಬೌಲಲ್ಲಿ ಏನಿದೆಯಲ್ಲ ಡೈರೆಕ್ಟಾಗಿ ಅದನ್ನೇ ತಗೊಂಡು ಹಾಕೋತಾ ಇದ್ದೀನಿ. ನೋಡ್ಬೋದು, ನಾವು ಪ್ರತಿನಿತ್ಯ ಬಳಸುವಂಥ Countertop, ಒಗ್ಗರಣೆ ಕೊಡಬೇಕಿದ್ರೆ ಎಣ್ಣೆ ಜಿಡ್ಡಾಗಿರ್ಬೋದು, ಅರ್ಶಿನದ ಪುಡಿ, ಅದು ಖಾರದ ಪುಡಿ, ನಾವು ಎಷ್ಟೇ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತೀವಿ ಅಂದರೂ ಕೆಲವೊಂದು ಸಲ ಈ ಥರ ಚೆಲ್ಲೋಗೋ ಚಾನ್ಸಸ್ ಇರುತ್ತೆ. ಅಥವಾ ಆಲ್ಮೋಸ್ಟ್ ಎಲ್ಲ ನಾವೇನು ತುಂಬ ಪರ್ಫೆಕ್ಟಾಗಿ ಮಾಡ್ತೀವಿ ಅಂದರೆ ಆಗಲ್ಲ, ಈ ಥರ ಗಲೀಜು ಆಗೇ ಆಗತ್ತೆ. ಅಂಥ ಟೈಮಲ್ಲಿ ನೀವು ಈ ಲಿಕ್ವಿಡ್ನ ಬಳಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಅನಿಸುತ್ತೆ. ಜಾಸ್ತಿ ದುಡ್ಡು ಕೊಟ್ಟು ಹೊರಗಡೆಯಿಂದ ಬೇರೆ ಬೇರೆ ಪ್ರಾಡಕ್ಟ್ಸ್ನ ತೊಗೊಂಡು ಬರೋ ಬಿಟ್ಟು ನಾವು ಮನೆಯಲ್ಲೇ ಈ ಥರ ಲಿಕ್ವಿಡ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ಹಣ ಕೂಡ ಉಳಿಯುತ್ತೆ, ಹಾಗೆ ಕ್ಲೀನ್ ಕೂಡ ಆಗತ್ತೆ ಅನ್ನೋದು ನನ್ನ ಅನಿಸಿಕೆ. ನೋಡಿ, ಈ ಥರ ಎಲ್ಲ ನಾವು ಏನು ಲಿಕ್ವಿಡ್ನ ಮಾಡಿದೀವಲ್ಲ, ಎಲ್ಲೆಲ್ಲಿ ಗಲೀಜಿದೆ ಅಥವಾ Countertop ಮೇಲೆ ಪೂರ್ತಿ ಅಪ್ಲೈ ಮಾಡಿದ ತಕ್ಷಣ ಒಂದು ನಿಮಿಷ ಅಷ್ಟೇ ಬಿಡಿ ಸಾಕು, ಜಾಸ್ತಿ ಬಿಡೋ ಅವಶ್ಯಕತೆ ಇಲ್ಲ. ಅದ್ರ ತಕ್ಷಣನೇ ನೀವು ಒಂದು ಸ್ಕ್ರಬ್ಬರಿಂದ ತಗೊಂಡು ನೀಟಾಗಿ ಈ ಥರ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನೀವು ಇನ್ನೂ ಸ್ವಲ್ಪ ಸ್ಮೆಲ್ ಬೇಕು ಅಂದರೆ ನೀವು ಇದಕ್ಕೆ ನೀವು ಪ್ರತಿನಿತ್ಯ ಬಳಸುವಂಥ ಶಾಂಪೂನು ಕೂಡ ಒಂದೆರಡು ಡ್ರಾಪ್ ಅಷ್ಟು ಹಾಕ್ಕೋಬೋದು. ಅದರಿಂದ ಕೂಡ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಇವನ್ ನೀವು ವಿಮ್ ಜೆಲ್ ಕೂಡ ನೀವು ಯಾವುದು ಪಾತ್ರೆ ತೊಳೆಯೋಕೆ ಯಾವುದಾದ್ರೂ ಲಿಕ್ವಿಡ್ನ ಬಳಸ್ತಿದ್ರೆ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ನಾನು ಇವಾಗ ನಿಮಗೆ ಈಸಿ ಆಗಲಿ, ಎಲ್ಲರ ಮನೆಯಲ್ಲೂ ಸೋಪಿನ ಪೌಡ್ರ್ ಇದ್ದೇ ಇರುತ್ತಲ್ವ, ಹಾಗಾಗಿ ನಿಮಗೆ ಸೋಪಿನ ಪೌಡ್ರನ್ನೇ ಬಳಸ್ಕೊಂಡು ನಾನು ತೋರಿಸ್ತಿದ್ದೀನಿ. ನೋಡ್ಬೋದು ಇಲ್ಲಿ ಎಷ್ಟು ಗಲೀಜು ಬಂದಿದೆ ಅಂತ. ಕೇವಲ ಒಂದು ಲಿಕ್ವಿಡಿಂದ ಇಷ್ಟು ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಂದರೆ ಖಂಡಿತವಾಗ್ಲೂ ಆಶ್ಚರ್ಯ ಪಡೋ ಅವಶ್ಯಕತೆಯೇ ಇಲ್ಲ. ಇದರಿಂದ ಅಷ್ಟು ಬೇಗ ಕ್ಲೀನ್ ಆಗತ್ತೆ ಅನ್ನೋದು ನನ್ನ ಇದು.
ಇವನ್ ನಾನು ಅಷ್ಟು ಇದನ್ನ ಮಾಡಿದ್ದೀನಿ, ಎಷ್ಟೋ ಸತಿ ಟ್ರೈ ಕೂಡ ಮಾಡಿದ್ದೀನಿ ಇದನ್ನ. ನೋಡಿ, ಈ ಥರ ಎಲ್ಲ ಎಷ್ಟು ನೀಟಾಗಿ ಗಲೀಜೆಲ್ಲ ಹೋಗ್ತಿದೆ. ಎಲ್ಲ ಸ್ಕ್ರಬ್ ಮಾಡಿಬಿಟ್ಟು ಈ ಥರ ನೀರಿಂದನಾದರೂ ಈ ಥರ ತಕ್ಕೋಬೋದು, ಇಲ್ಲ ನಾನು ಆವಾಗಲೇ ತೋರಿಸಿದ್ನಲ್ಲ, ಟಿಶ್ಯೂ ಪೇಪರಿಂದನೂ ಕೂಡ ಕ್ಲೀನಾಗಿ ಒರೆಸ್ಕೋಬೋದು. ನೋಡಿ, ಒಂದು ಸ್ವಲ್ಪ ನೀರಿಂದ ಹಾಕಿದ್ರೆ ನಾವು ಸೋಪಿನ ಪೌಡ್ರನ್ನ ಯೂಸ್ ಮಾಡಿರ್ತೀವಲ್ಲ, ಅದೆಲ್ಲ ಹೋಗಿ ಒಂದು ಸ್ವಲ್ಪ ವೈಟ್ ವೈಟ್ ಆಗಲ್ಲ ಅಷ್ಟೇ. ನೀಟಾಗಿ ಈ ಥರ ಕ್ಲೀನಾಗಿ ತೊಳ್ಕೊಂಡು ನಿಮ್ಮ ಮನೇಲಿ ಏನಾದರೂ ವೈಪರ್ ಇತ್ತು ಅಂದರೆ ಅದರಿಂದ ಕೂಡ ನೀರನ್ನ ನೀವು ತಕ್ಕೋಬೋದು. ಈ ವ್ಲಾಗ್ ನಿಮ್ಗೇನಾದರೂ ಹೆಲ್ಪ್ಫುಲ್ ಅನ್ನಿಸ್ತಾ, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಅದ್ರ ಜೊತೆಗೆ ನೀವು ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿದ್ರು, ಒಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರು ಅಂದ್ರೂ ಕೂಡ ನನಗೆ ಅದೊಂದು ಸ್ವಲ್ಪ ಮೋಟಿವೇಶನ್ ಥರಾನೇ ಆಗುತ್ತೆ. ಹಾಗಾಗಿ ನನ್ನ ಚಾನಲ್ನ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡು, ಈ ವ್ಲಾಗ್ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.